ವಾತಾಪಿ ಗಣಪತಿಂ ಭಜೆ ಅಹಂ ಎಂಬ ಗಣಪತಿಯ ಸ್ತುತಿಯ ಮೂಲಕ ತಮ್ಮ ಗಾಯನ ಲಹರಿಸಿದ ಮೈಸೂರು ಮೂಲದ ಖ್ಯಾತ ಸಿನಿಮಾ ಗಾಯಕರಾದ ಲಕ್ಷ್ಮಿ ನಾಗರಾಜ್ ಹಾಗೂ ಇಂದು ನಾಗರಾಜ್ ನೆರೆದಿದ್ದವರನ್ನ ತಲೆದೂಗುವಂತೆ ಮಾಡಿದ್ರು. ಶ್ರೀ ಚಾಮುಂಡೇಶ್ವರಿ ಅಮ್ಮ ಪುರಂದರ ದಾಸರ ಬೃಂದಾವನದೊಳು ಆಡಿದ್ದನರೆ ಇಂದು ಭುವನೇಶ್ವರಿಯ ನೆನೆ ಮನವೇ ಸಾಧನ ಪರಮಪರ ಹಾಡುಗಳನ್ನ ಕವಿಗೆ ಇಂಪನ್ನ ಕಿವಿಗೆ ಇಂಪನ್ನ ನೀಡಿದ್ವು. ಜಾನಪದ ಗಾನ ರಸದೌತಣ ಬಡಿಸಿದ ಮೈಸೂರು ಗುರುರಾಜ್, ಜಾನಪದ ಕಲಾವಿದ ಡಾಕ್ಟರ್ ಮೈಸೂರು ಗುರುರಾಜ್ ಮತ್ತು ತಂಡದಿಂದ ಜಾನಪದ ಗಾಯನ ಅತ್ಯದ್ಭುತವಾಗಿ ಮೂಡಿಬಂದಿದ್ದು, ಶರಣು ಶರಣಯ್ಯ ಗಣನಾಯಕ ಹಾಡಿನ ಮೂಲಕ ಜಾನಪದದ ಸೊಗಡನ್ನ ಪಸರಿಸಲು ಶುರು ಮಾಡಿದ್ರು. ಚಾಮುಂಡೇಶ್ವರಿ ಹಾಗೂ ನಂಜುಂಡೇಶ್ವರರ ಪ್ರೇಮ ಪ್ರಸಂಗ ಕುರಿತು ಮೂಲ ಜಾನಪದ ಗೀತೆ ಮಾದಪ್ಪನ ಕುರಿತು ಬೆಟ್ಟ ನುಡಿದಾವೋ ಮಾದೇವ ಬಿದಿರು ನುಡಿದಾವೋ ಗಾಯನದ ಜೊತೆ ಕಂಸಾಳೆ ನೃತ್ಯಕ್ಕೆ ನೆರೆದಿದ್ದವರು ಉಗೇ ಉಗೇ ಎಂದ್ರು. ತಿಂಗಳು ಮುಳುಗಿದವೋ ರಂಗೋಲಿ ಮೆರೆದವೋ ವೆಂಕಟಸ್ವಾಮಿ ಕುರಿತು ಸಿದ್ದಯ್ಯ ಸ್ವಾಮಿ ಬನ್ನಿ ಸಾರಿ ಹೇಳುವ ಕೇಳಿ ಶರಣರೇ ಕಲಿಗಾಲದ ಮಹಿಮೆಯನ್ನ ಒಲಿದು ಬಾರೊನ್ನಯ್ಯ ಒಲಿದು ಬಾರೋ ಸಿದ್ದಯ್ಯ ಹಾಡಿ ಭಕ್ತಿ ಭಾವದಲ್ಲಿ ಎಲ್ಲರನ್ನ ರಂಜಿಸಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಚ್ ಸಿ ಮಹದೇವಪ್ಪರವರ ಕೋರಿಕೆ ಮೇರೆಗೆ ಎಲ್ಲೋ ಜೋಗಪ್ಪ ನಿನ್ನರಮನೆ ಜಾನಪದ ಗೀತ ಹಾಡಿದ್ದು ವಿಶೇಷವಾಗಿತ್ತು. ಇದಕ್ಕೂ ಮುನ್ನ ಬೀದರ್ ಜಿಲ್ಲೆಯ ಜಾನಪದ ಕಲಾವಿದೆ ರೇಖಾ ಸವದಿಯವರು ಎಲ್ಲೇ ಕಾಣೆ ಎಲ್ಲಿ ಕಾಣೆ ನೆಲ್ಲಮ್ಮ ಹಾಗೂ ಇನ್ನಿತರ ಜಾನಪದ ಗೀತೆಗಳನ್ನ ಹಾಡಿ ಪ್ರೇಕ್ಷಕರನ್ನ ರಂಜಿಸಿದ್ರೆ, ಜನಗರದ ಇಸ್ಕಾನ್ ದೇಗುಲದ ತಂಡದಿಂದ ಹರೇ ಕೃಷ್ಣ ಹರೇ ಕೃಷ್ಣ ಹರೇ ರಾಮ್ ಎಂದು ಹರಿನಾಮ ಸಂಕೀರ್ತನೆ ಮಾಡಿದ್ದು ಸಭಿಕರು ಸರಳವಾಗಿ ನೃತ್ಯ ಮಾಡಿ ಭಕ್ತಿ ಭಾವದಲ್ಲಿ ಮಿಂದೆದ್ರು. ಅರಣ್ಯ ಮತ್ತು ಪರಿಸರ ಇಲಾಖೆಯ ಸಚಿವರು ಹಾಗೂ ಬೀದರ್ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಅವರು ಮಾತಾಡಿ, ಸಂಗೀತಕ್ಕೆ ಮಳೆ ತರುವ ಕಾಯಿಲೆಗಳನ್ನು ವಾಸಿ ಮಾಡುವ ಹಾಗೂ ಒತ್ತಡ ನಿವಾರಿಸುವ ಅದ್ಭುತವಾದ ಶಕ್ತಿ ಇದೆ. ಹಾಗಾಗಿ ಕಲೆ, ಸಾಹಿತ್ಯ, ಸಂಗೀತ, ನೃತ್ಯವನ್ನ ಪ್ರೋತ್ಸಾಹಿಸುವುದು ಎಲ್ಲರ ಜವಾಬ್ದಾರಿ ಎಂದರು. ಆನೆಗಳೊಂದಿಗೆ ಯಾರು ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳುವುದು, ರೀಲ್ಸ್ ಮಾಡುವುದು ಮಾಡಬೇಡಿ, ವನ್ಯಜೀವಿಗಳೊಂದಿಗೆ ಸಹಬಾಳ್ವೆ ಮುಖ್ಯ ಎಂದು ಕಿವಿ ಮಾತು ಹೇಳಿದರು.
ವಿನಯವೇ ಸಾಧನೆಯ ಓಂಕಾರ, ತಪವೇ ಸಾಧನೆಯ ಶ್ರೀಕಾರ. ಅಣುವಲಿ ಅಣುವೆಂಬ ಅರಿವೇ ಆನಂದ. ಪಗರಿ ಗರಿ ಗರಿ ಸರಿ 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 ಮರಿ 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 ಸರಿ ಸರಿ ಸಾಧನೆ ಪರಮ ಪದ ಪರಮ ಪದ ಪರಮ ಒನಕೆಯ ನುಂಗಿ ಕಲ್ಲು ಗೂಟವ ನುಂಗಿ ಒಳ್ಳು ಒನಕೆಯ ನುಂಗಿ.
ಕಲ್ಲು ಗೂಟವ ನುಂಗಿ ಮೆಲ್ಲಲು ಬಂದ ಮುದುಕಿಯನ್ನು ನಿಲ್ಲು ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಹಗ್ಗ ಮಗ್ಗವ ನುಂಗಿ ಮಗ್ಗವ ಲಾಳಿ ನುಂಗಿ, ಮಕ್ಕಳಲ್ಲಿರುವ ಅಣ್ಣನನ್ನೇ ಮಣಿಯು ನುಂಗಿತ್ತ ತಂಗಿ, ಕೊಡಗನ ಕೋಳಿ ನುಂಗಿತ್ತ, ಕೊಡಗನ ಕೋಳಿ ನುಂಗಿತ್ತ ನೋಡುವ ತಂಗಿ, ಕೊಡಗನ ಕೋಳಿ ನುಂಗಿತ್ತ. ಗುಡ್ಡ ಗವಿಯನ್ನು ನುಂಗಿ ಗವಿಯಾಗಿರುವೆಯೋ ನುಂಗಿ, ಗುಡ್ಡ ಗವಿಯನ್ನು ನುಂಗಿ ಗವಿಯಾಗಿರುವೆಯ ನುಂಗಿ, ಗೋವಿಂದ ಗುರುವಿನ ಪಾದ. ಆ ಆ ಆ.
Bureau report, S S V news, Mysuru.